ಆದ್ರೆ ಒಂದೇ ಒಂದು ಗಣೇಶೋತ್ಸವ ಸಮಿತಿ ಮಾತ್ರ ಎಲ್ಲ ಕಾನೂನು ಎಲ್ಲವನ್ನು ತನಗೆ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡು ಕಾಲ ಕೆಳಗಡೆ ಹಾಕೊಂಡು ಹೊಸ ಹಾಕ್ಬಿಡ್ತೀವಿ ನಮ್ಗೆ ಬಹಳ ನೋವಾಯ್ತು ಅದಕ್ಕಾಗಿ ನಾವು ಆ ಕುರಿತು ಒಂದು ದೂರನ್ನ ದಾಖಲೆ ಮಾಡಿದ್ವಿ ಉಳ್ಕುಂಟ ಪೊಲೀಸ್ ಸ್ಟೇಷನ್ ಅಲ್ಲಿ ಆ ರೀತಿಯಾಗಿ ಮುಂದೆ ಈ ರೀತಿ ಆಗ್ಬಾರ್ದು ಅಂತ ಹೇಳ್ಕೊಂಡು ಆದ್ರೆ ಏನಾಯ್ತು ಅಂತ ಹೇಳಿದ್ರೆ ನಾವು ಅದನ್ನ ಪೊಲೀಸರು ನಮ್ಮನ್ನ ಮಹಜರ್ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ಆ ಸ್ಥಳಕ್ಕೆ ಕರ್ಕೊಂಡು ಹೋದ್ವಿ ಸ್ಥಳಕ್ಕೆ ಕರ್ಕೊಂಡು ಹೋದಾಗ ನಾವು ಪೊಲೀಸರ ಒಂದು ಕೆಲಸಕ್ಕೆ ಸಹಕಾರ ಮಾಡ್ಲಿಕ್ಕೆ ಅವರ ಇನ್ವಿಟೇಷನ್ ಮೇಲೆ ಪಂಚ ಹೋದಾಗ ಅಲ್ಲಿ ಕೆಲವತ್ತು ಒಂದು ನಲವತ್ತು ಜ ಐವತ್ತು ಜನ ಸೇರ್ಕೊಂಡು ನಮ್ಮನ್ನ ಸಡನ್ ಆಗಿ ಅಟ್ಯಾಕ್ ಮಾಡಿದ್ರು ಎಷ್ಟು ಕೆಟ್ಟ ರೀತಿಯಲ್ಲಿ ಅಟ್ಯಾಕ್ ಮಾಡಿದ್ರು ಅಂತ ಹೇಳಿದ್ರೆ ಯಾವ ಗಣೇಶ ಉತ್ಸವ ಗಣೇಶೋತ್ಸವಕ್ಕೆ ಗಣೇಶನನ್ನು ಕೂರಿಸಿ ಒಂದು ಪೀಠವನ್ನು ನಿರ್ಮಾಣ ಮಾಡಿದ್ರು ಆ ನಿರ್ಮಾಣವಾದ ಪೀಠದ ಮೇಲೆ ನನ್ನನ್ನು ಕೂರಿಸ್ ಕೊಡಿದ್ರು ಯಾವುದೇ ರೀತಿಯಲ್ಲೂ ಪೊಲೀಸರು ನನ್ನ ತಪ್ಪಿಸ್ಲಿಕ್ಕೆ ಬರಲೇ ನಮ್ಮ ಒಂದು ಸ್ಟಾಫ್ ಒಬ್ಬ ಲೇಡಿ ಸ್ಟಾಫ್ ನಂಗೆ ಆಕ್ಚುಲಿ ಬಾಡಿ ಕವರ್ ಕೊಟ್ಟು ನನ್ನನ್ನ ಆದಷ್ಟು ರಕ್ಷಣೆ ಮಾಡ್ತೀವಿ ಇಲ್ಲಾದ್ರೆ ಪೊಲೀಸರು ಮೂಕ ಪ್ರೇಕ್ಷಕರ ಕನಿಷ್ಠ ತಮ್ಮ ಹಿರಿಯ ಅಧಿಕಾರಿಗಳಿಗೆ ಬೇಗ ಕರೆಯುವಂತ ಒಂದು ಕೆಲಸವನ್ನು ಸಹ ಮಾಡಿದೆ ಆ ಟೈಮ್ ನಲ್ಲಿ ನಾನು ಬಿದ್ದು ನೀರ್ ಕುಡಿಯಲಿಕ್ಕೆ ಅಂತ ಹೇಳಿ ನೀರನ್ನು ಸಹ ಕೊಟ್ಟಿಲ್ಲ ಸೀಮೆಣ್ಣ ಬಿಡೋಣ ಹೇಳುವಂತ ಒಂದು ಇದನ್ನು ಅನ್ಕೊಂಡ್ಬಿಟ್ಟು ಆ ಒಂದು ನಿರ್ಧಾರಕ್ಕೆ ಬಂದ್ರು ಆಜಾನ್ ಬಗ್ಗೆ ವಿರೋಧ ಇಲ್ಲ ಆದ್ರೆ ಮೈಕ್ ನ ಬಗ್ಗೆ ದೊಡ್ಡ ವಿರೋಧ ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತೇನೆ ಅಂತ ಹೇಳಿದ್ರೆ ಯಾರು ಫೋರ್ಸ್ಡ್ ಆಡಿಯನ್ಸ್ ಆಗ್ಬಾರ್ದು ನಮಗೆ ಸಂಬಂಧ ಇಲ್ಲಿದ್ದಂತ ಶಬ್ದವನ್ನ ಕೇಳದೆ ಇರ್ಲಿಕ್ಕೆ ನಮಗೆ ಹಕ್ಕು ಉಂಟು ಅದಕ್ಕಾಗಿ ಆಜಾನ್ ಮಾಡುವಂತ ಮುಸ್ಲಿಂ ಬಾಂಧವರು ಏನಿದ್ದಾರೆ ಅವರು ಅನ್ನ ಅವರ ಆವರಣದಿಂದ ಆ ಶಬ್ದ ಹೊರಗಡೆ ಬರಬಾರ್ದು ಅಲ್ಲಿಯೇ ಇರ್ಬೇಕು ಆದ್ರೆ ಇವ್ರ ಏನ್ ಮಾಡ್ತಾ ಇದ್ದಾರೆ ದೊಡ್ಡ ದೊಡ್ಡ ಕೊಡೆ ರೀತಿಯ ಅನ್ನ ಹಾಕೊಂಡಿದ್ದಾರೆ ಅದಕ್ಕಾಗಿ ನಾವು ಬೇಕಾದ ಸಲ ನ ಬಹಿರಂಗವಾಗಿ ಕೊಟ್ಟಿದ್ದೇವೆ ನಾನು ಬಹಿರಂಗವಾದಂತಹ ಶಾಂತಿ ಸಭೆಗಳಲ್ಲಿ ಈ ಕುರಿತು ಮಾತಾಡೋದ್ ನಾವು ಒಬ್ಬನೇ ಈ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ತಗೊಳ್ಬೇಕು ಕಾನೂನು ಎಲ್ಲರಿಗೂ ಒಂದೇ ನಮ್ಮ ಕಾನೂನು ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕಿಂತ ಸಂವಿಧಾನದ ಒಂದು ಕಾನೂನಿಗಿಂತ ಮೇಲೆ ಧಾರ್ಮಿಕ ಆಚರಣೆಗಳು ಬರಬಾರ್ದು ಹೌದು ಅವರವರ ಒಂದು ವೈಯಕ್ತಿಕವಾದ ಇದು ನನ್ನ ಅಭಿಪ್ರಾಯ ಈಗೇನು ಬ್ಯಾನ್ ಆಗ್ಬೇಕು ಆಜಾನಿನ ಮೈಕೂಸ ಖಂಡಿತವಾಗೂ ಬೇರೆಯವ್ರಿಗೆ ತೊಂದರೆ ಕೊಡುವಂತ ಖಂಡಿತ ಆಗ್ಬಾರ್ದು ಅದರಲ್ಲೂ ಬೆಳಿಗ್ಗೆ ಐದು ಗಂಟೆ ಹಚ್ಚೋದು ಅದನ್ನು ಯಾವ ಕಾರಣಕ್ಕೆ ಪೊಲೀಸರು ಅವಕಾಶ ಕೊಡಬಹುದು ಎಲ್ಲ ಸೀಸ್ ಮಾಡ್ಬೇಕು ಅವ್ರ ಮೇಲೆ ಆಕ್ಷನ್ ತಗೋಬೇಕು ಕಮಿಟಿಗಳಿಗೆ ಸಾರ್ವಜನಿಕ ಗಣೇಶೋತ್ಸವನ್ನಾಗಿ ವೈಯಕ್ತಿಕ ಗಣೇಶೋತ್ಸವವನ್ನಾಗಿ ಗಣೇಶ ಮೂರ್ತಿಯನ್ನ ಹೇಗೆ ತರಬೇಕು ಹೇಗೆ ಪ್ರತಿಷ್ಠಾಪನೆ ಮಾಡ್ಬೇಕು ಹೇಗೆ ಪೂಜೆ ಮಾಡಿ ವಿಸರ್ಜನೆ ಮಾಡ್ಬೇಕು ಹೇಳುದ್ರ ಬಗ್ಗೆ ನಮ್ಮ ಹಿಂದೂ ಧರ್ಮದ ಗಣಪತಿ ಉಪನಿಷತ್ನ ಬಹಳ ಸುಂದರವಾಗಿ ಹೇಳಿದ್ದಾರೆ ಇವಾಗ ಅದು ಎಲ್ಲವನ್ನೂ ಮಾಡ್ಲಿಕ್ಕೆ ಸಾಧ್ಯ ಆಗದಿದ್ರು ನಾವು ಗಣೇಶೋತ್ಸವ ನಮ್ಮ ಸಂಸ್ಕೃತಿ ನಮ್ಮ ಧರ್ಮ ನಮ್ಮ ಪರಂಪರೆ ನಮ್ಮ ಸಾಧು ತಂತ್ರ ಹೇಗೆ ಹೇಳಿದ್ದಾರೆ ಆ ರೀತಿಯಾಗಿ ನಾವು ಆಚರಣೆ ಮಾಡಬೇಕು ಆದ್ರೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಗಣೇಶೋತ್ಸವ ಹೇಳುವಂತದ್ದು ವಿದೇಶದ ಕಾರ್ನಿವಲ್ ನಲ್ಲಿ ಏನು ಡಿಜೆ ಹಚ್ಕೊಂಡು ಸರಾಯ್ ಕುಡ್ಕೊಂಡು ಡ್ರಗ್ಸ್ ತಗೊಂಡು ಕುಣಿತಾರೆ ಆ ರೀತಿಯಾದಂತಹ ಒಂದು ಉತ್ಸವ ಆಗ್ಬಿಟ್ಟಿದೆ ಡಿಜೆ ಉತ್ಸವ ಆಗ್ಬಿಟ್ಟಿದೆ ಇದು ನಮ್ ಬಹಳ ನೋವು ಮಾಡ್ತದೆ ನಮ್ಮ ಗಣೇಶ ಏನು ಒಂದು ಫಿಲ್ಮ್ ಸ್ಟಾರ್ ಅಲ್ಲ ಅವನ ಎದುರುಗಡೆ ನಾವು ಅವನನ್ನ ಒಂದು ಪ್ರದರ್ಶನ ಮಾಡ್ಕೊಂಡು ಡಾನ್ಸ್ ಮಾಡ್ಲಿಕ್ಕೆ ಅದಕ್ಕೆ ಗಣೇಶೋತ್ಸವ ನಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಭಜನೆ ಆ ರೀತಿಯಲ್ಲಿ ಜಾನಪದ ನೃತ್ಯ ಈ ರೀತಿಯಾಗಿ ಆಗ್ಬೇಕು ಹೇಳುವಂತ ನಮ್ಮ ಇಚ್ಛೆ ಇನ್ನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದ್ ಸಾವಿರದ ಐದ್ನೂರ್ ಗಣೇಶ್ ಪೆಂಡಾಲ್ನವರು ವರ್ಷಕ್ಕೆ ಎಂಟು ಎಂಟು ಕೋಟಿ ರೂಪಾಯಿ ಸುಮಾರನ್ನ ಖರ್ಚು ಮಾಡ್ತಾರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಒಂದರಲ್ಲಿ ಒಂದ್ ಸಾವಿರದ ಐದ್ನೂರ್ ಗಣೇಶ ಪೆಂಡಾಲ್ಗಳು ಕನಿಷ್ಠ ಅಂತ ಹೇಳಿದ್ರೆ ಗಣೇಶ ಪೆಂಡಾಲ್ಗಳು ಕನಿಷ್ಠ ಅಂದ್ರೆ ಎಂಟು ಕೋಟಿ ರೂಪಾಯಿನ ಬರೀ ಡೀಜೆ ಖರ್ಚು ಮಾಡ್ತಾರೆ ಗಣೇಶ ವಿದ್ಯಾ ಬುದ್ಧಿ ದೇವತೆ ಅದಕ್ಕಾಗಿ ನಾವು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಐ ಪಿ ಎಸ್ ಐ ಎ ಎಸ್ ನೀಟು ಸಿ ಇ ಟಿ ಇಂಥ ಒಂದು ಒಳ್ಳೆಯ ಕೆಲಸಕ್ಕಾಗಿ ಈ ಹಣವನ್ನು ಬಳಸಿ ಟ್ರೈನಿಂಗ್ ಮಾಡ್ಲಿಕ್ಕೆ ಇಲ್ಲಾದ್ರೆ ನಮ್ಮ ಜಿಲ್ಲೆಯ ಬಡ ಹುಡುಗರು ಎಲ್ಲೋ ಹೋಗ್ಕೊಂಡು ಬೆಂಗಳೂರು ಧಾರವಾಡದಲ್ಲಿ ಬಹಳಷ್ಟು ಹಣ ಖರ್ಚು ಮಾಡ್ಕೊಂಡು ಮಾಡ್ತಾರೆ ಅದಕ್ಕೆ ಈ ಒಂದು ಉದ್ದೇಶಕ್ಕೆ ನಾವು ಒಂದು ಪತ್ರಿಕೆಗಳಲ್ಲಿ ಸುದ್ದಿ ಮಾಧ್ಯಮಗಳಲ್ಲಿ ಎಲ್ಲ ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡಾಗಿತ್ತು ಅದಕ್ಕೆ ಎಲ್ಲ ಗಣೇಶೋತ್ಸವ ಸಮಿತಿಗಳು ಹೋಗ್ತಿವಿ ಕುಮಟಾದಲ್ಲಿ ನಮ್ಮ ಎಸ್ ಪಿ ಸಾಹೇಬರು ಸಹ ಬಹಳ ಚೆನ್ನಾಗಿ ಸ್ಪಂದನೆ ಮಾಡಿದ್ರು ಒಂದು ಒಳ್ಳೆ ಆದರ್ಶವಾದಂತ ಒಂದು ಸಂಸ್ಕೃತಿ ನಿರ್ಮಾಣ ಆಗಿತ್ತು ನೋಡಿ ಲೇಸರ್ ಲೈಟ್ ಅನ್ನು ಹಾಕೊಂಡು ಮುಂಚಿನ ವರ್ಷ ಮೂವತ್ತೆಂಟು ಜನ ಕುರುಡರಾಗಿದ್ದಾರೆ ಅಂತ ಹೇಳಿ ಬಾಂಬೆ ಹೈಕೋರ್ಟ್ ನಲ್ಲಿ ಸಹ ಅಧಿಕೃತವಾದ ಆಪ್ತಲ್ಮಜಿಸ್ಟ್ ಕಣ್ಣಿನ ಸ್ಪೆಷಾಲಿಸ್ಟ್ ಹೇಳಿದ್ದಾರೆ ಆ ಕುರಿತು ಇನ್ನೂ ಹೆಚ್ಚಿನ ಅಧ್ಯಯನ ಆಗ್ಬೇಕು ಅಂತ ಹೇಳಿ ಹೈಕೋರ್ಟ್ ಹೇಳಿದೆ ಈಗ ನಮ್ಮ ಇದರಲ್ಲಿ ಒಂದರೂ ಕ್ಯಾಮ್ರಾದಲ್ಲಿ ಈಗ ವಿಡಿಯೋ ಮಾಡ್ಲಿಕ್ಕೆ ಹೋದ್ರೆ ಕ್ಯಾಮ್ರಾಕ್ ಹೋಗ್ತದೆ ಏನು ಅದ್ರ ಲೆನ್ಸ್ ಸಹ ಹೋಗ್ತದೆ ನಮ್ಮ ಯುವ ಜನತೆ ಸಣ್ಣ ಸಣ್ಣ ಮಕ್ಕಳು ಇದ್ರೂ ಗೊತ್ತಿಲ್ಲದಿದ್ದವರು ಬಹಳ ದೊಡ್ಡ ವ್ಯಕ್ತಿ ಮಾಡ್ತಾರೆ ಅದನ್ನು ಸಹ ಬ್ಯಾನ್ ಮಾಡಲೇಬೇಕು ಏನಪ್ಪಾ ಅಂತ ಹೇಳಿದ್ರೆ ಸರಳವಾಗಿ ನಮ್ಮ ಧರ್ಮ ಸಂಸ್ಕೃತಿಗನುಗುಣವಾಗಿ ನಾವು ನಮ್ಮ ಆಚರಣೆಗಳನ್ನು ಮಾಡಬೇಕು ವಿದೇಶಿ ಸಂಸ್ಕೃತಿಯನ್ನ ನಮ್ಮ ಪವಿತ್ರವಾದ ಹಬ್ಬದಲ್ಲಿ ಸುರುಕುವಂತ ಇದನ್ನ ಯಾರು ಮಾಡಬಾರ್ದು